ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಟಾಪಿಕ್ ನೋಡಿರ್ಬೋದು ನೀವು, ಯಾರು ಸಾರಿ ಕೇಳ್ದೇನೆ ಇನ್ನೂ ವೀಡಿಯೋಸ್ ಮಾಡಿಕೊಂಡು ನನ್ನ ನೋಡಿ ಬೆಳೀತಿದ್ದಾರೆ, ನನ್ನ ವಿಷಯನ ಕಂಟೆಂಟ್ ತೊಗೊಂಡು ಬೆಳೀತಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಅವರಿಗೇ ಈ ವಿಡಿಯೋ. ಅವರ ವಿಷಯನೂ ಕೂಡ ಇರುತ್ತೆ ಈ ವಿಡಿಯೋದಲ್ಲಿ. ಏನಕ್ಕಪ್ಪ ಅಂದರೆ, ಹೌದು, ಈ ವಿಷಯನ ಅಲ್ಲಿಗೆ ಬಿಟ್ಟುಬಿಟ್ಟಿದ್ವಲ್ಲ, ಮತ್ತೆ ಮೊನ್ನೆ ವಿಡಿಯೋದಲ್ಲಿ ಮತ್ತೆ ಹೇಳಿರೋದು, ನನ್ನ ವಿಷಯನ ಕಂಟೆಂಟ್ ಆಗಿ ತೊಗೊಂಡು ಬೆಳೀತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಮ ವಿಷಯನ ಕಂಟೆಂಟ್ ಆಗಿ ತೊಗೊಂಡು ಯಾರೂ ಬೆಳೀತಿಲ್ಲ. ನಿಮಗೆ ಎಷ್ಟು ಉಕ್ಕಿದ್ರೂ ಅದೇನೋ ಅಂತಾರಲ್ಲ, ನಾಚಿಕೆ, ಮರ್ಯಾದೆ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮರ್ಯಾದೆ ಆಗಲಿ, ಮರ್ಯಾದೆ ಅಂತ ಏನು ಅಂತ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಎಲ್ಲರೂ ವೀಡಿಯೋಸ್ ಮಾಡ್ತಾ ಇದ್ದಾರೆ. ಹಾಗೆ ಯಾರ್ಯಾರು ವೀಡಿಯೋಸ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಇದನ್ನ ಕಂಟಿನ್ಯೂ ಮಾಡಿ. ಅವರಿಗೆ ಏನಾದರೂ ಅನಿಸ್ಬಿಟ್ಟು ಸ್ವಲ್ಪ ನಾಚಿಕೆ ಅನಿಸಿದ್ರೆ ಸಾರಿ ಕೇಳ್ಬೋದೇನೋ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯೂಟ್ಯೂಬಲ್ಲಿ ಒಂದು 90% ಜನ ಅಪೋಸಿಟ್ಟಾಗಿ ವೀಡಿಯೋ ಮಾಡಿದ್ದಾರೆ ನಮ್ಮ ಥರ. ಅವ್ರದ್ದೇ ತಪ್ಪಿದೆ ಅಂದ್ಕೊಂಡೆ ವೀಡಿಯೋ ಮಾಡಿದ್ದಾರೆ. ಆದ್ರೂ ಏನೂ ಅನ್ನಿಸ್ದೇನೆ ನಾನು ಬೆಳೀತಾ ಇದ್ದೀನಿ ಅಂದ್ಕೊಂಡು, ನಂದೇನು ತಪ್ಪೇ ಇಲ್ಲ ಅನ್ನಂಗೆ ಅಂತ ಹೇಳಿಕೊಂಡು ಎಲ್ಲರೂ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಬೆಳೀತಿದ್ದಾರೆ ನನ್ನ ವಿಷಯ ತೊಗೊಂಡು ಅಂತ ಹೇಳ್ತಾ ಇದ್ದಾರೆ. ಯಾರು ನಿಮ್ಮ ವಿಷಯ ತೊಗೊಂಡು ಬೆಳೀತಾ ಇಲ್ಲ, ನಿಮಗೇನು ಅನಿಸ್ತಾ ಇಲ್ವಲ್ಲ, ಅನಿಸೋ ತನಕನೂ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಮೋಸ್ಟ್ಲಿ. ಹಾಗೆ ಅಕಸ್ಮಾತಾಗಿ ನೀವು ನನ್ನ ವಿಷಯ ತೊಗೊಂಡು ಬೆಳೀತಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಓಕೆ, ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಅವ್ರ ವಿಷಯನೇ ತೊಗೊಂಡು ವೀಡಿಯೋ ಮಾಡಿ, ಅವ್ರಿಗೇನಾದರೂ ಅನಿಸುತ್ತಾ ಅಂತ ನೋಡೋಣ. ಇಷ್ಟಕ್ಕೆ ಬಿಡಬಾರ್ದು. ಅವರು ಎಲ್ಲ ವೀಡಿಯೋದಲ್ಲಿ ಈ ವಿಷಯನ ಬಿಡ್ತಾ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳೆಲ್ಲ ಬೆಳೀತಾ ಇದ್ದಾರೆ ನನ್ನ ವಿಷಯ ತೊಗೊಂಡು ಅಂತ ಹೇಳ್ತಾರಲ್ಲ, ಹಾಗೆ ನಾವೂ ಕೂಡ ಅಷ್ಟೇ ಆ ವಿಷಯ ಬಿಡಬಾರ್ದು, ಇದನ್ನು ವೀಡಿಯೋ ಮಾಡ್ತಾನೆ ಇರಬೇಕು ಕಂಟಿನ್ಯೂ ಆಗಿ. ಮೊನ್ನೆ ನಾನು ಒಂದು ವೀಡಿಯೋ ಹಾಕಿದ್ದೆ ಹುಷಾರಿಲ್ಲ ಅಂದ್ಕೊಂಡು, ಅದಕ್ಕೆ ಕೆಲವೊಬ್ಬರು ಮೆಸೇಜ್ ಹಾಕಿರೋದು, ನಿಮ್ಗೆ ಯಾಕೆ ಬೇಕು ಬೇರೆಯವ್ರ ವಿಷಯ, ಅದಕ್ಕೆ ಹೀಗಾಯಿತು ಅಂತ. ನಾನು ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ ಅದನ್ನು. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಾಳೆ ಅಲ್ಲ ನಾಡಿದ್ದು ಗುರುವಾರ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋದ್ಮೇಲೆ ವೀಡಿಯೋಸ್ ಮಾಡೋಕ್ಕಾಗುತ್ತೋ ಇಲ್ವೋ. ಇವತ್ತು ನಾನು ಹೇಳಿದ್ನಲ್ಲ ಹಾಸ್ಪಿಟಲ್ಗೆ ಹೋಗಬೇಕು ಅಂತ, ಅದಕ್ಕೋಸ್ಕರ ಇವತ್ತು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಹಬ್ಬಕ್ಕೆ ಯಾವ ಸೀರೆ ತೊಗೋತಾ ಇದ್ದೀನಿ ಊರಿಗೆ ಹೋಗೋಕ್ಕೆ, ಹಾಗೆ ಇವತ್ತು ಏನೆಲ್ಲ ಮಾಡ್ತಾ ಇದ್ದೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಸೀರೆ ವಿಷಯನೂ ಬಿಡಬಾರ್ದು, ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಲಾಸ್ಟ್ ತನಕನೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಏನು ಅನಿಸುತ್ತೋ ಅದ್ರ ಬಗ್ಗೆ ಒಂದು ಮೆಸೇಜ್ ಹಾಕಿ.
ಅದ್ರ ಬಗ್ಗೆ ನಾನು ಅದಕ್ಕೂ ಕೂಡ ನಾನು ಮಾತಾಡ್ತೀನಿ. ಒಟ್ಟಾರೆ ಹೇಳ್ತಾ ಇದ್ದಾರಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತಾರಲ್ಲ, ನೀವು ಎಷ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತಾರೋ ಅಷ್ಟು ನಾನು ವೀಡಿಯೋಸ್ ಮಾಡಿ ಹಾಕ್ತಾನೇ ಇರ್ತೀನಿ. ಈ ವಿಷಯ ಇಲ್ಲಿಗೆ ಬಿಟ್ಬಿಡು ಅನ್ನೋದಾದರೆ ಅವರು ಸಾರಿ ಕೇಳಬೇಕು. ಅಲ್ಲಿ ತನಕನೂ ಈ ವಿಷಯ ಎಳಿತಾನೇ ಇರ್ತೀನಿ. ಯಾರು ಏನು ಹೇಳಿದ್ರು ಪರವಾಗಿಲ್ಲ, ಕಂಟೆಂಟ್ ಅಂದರೂ ಪರವಾಗಿಲ್ಲ, ಎಸ್ ಇದೊಂದು ಕಂಟೆಂಟ್ ಅಂತಲೇ ಅಂತೀನಿ. ಅವರು ಮಾತಾಡಿರೋದಕ್ಕೆ ಅವ್ರಿಗೆ ಸ್ವಲ್ಪ ಆದರೂ ಶೇಮ್ ಆಗಬೇಕಲ್ವ? ಹಾಗಾದರೆ ನಾವು ಆ ವಿಷಯನ ಬಿಡಬಾರ್ದು, ಮಾತಾಡ್ತಾನೇ ಇರಬೇಕು. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಈ ವಿಡಿಯೋನ ಎಡಿಟಿಂಗ್ ಆಗಲಿ ಏನೂ ಮಾಡಲ್ಲ, ಹೇಗೆ ವಿಡಿಯೋ ಮಾಡಿದ್ದೀನಿ ಅದೇ ರೀತಿಯೇ ಅಪ್ಲೋಡ್ ಮಾಡ್ತೀನಿ. ನನಗೆ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. ನಮ್ಮ ಕುಟುಂಬ ಅಂತ ಒಂದು ಚಾನಲ್ ಇದೆ ಅಲ್ಲ, ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಗಿವ್ ಅಪ್ ಮಾಡ್ತಾನೇ ಇಲ್ಲ. ನಮ್ಮದು ತಪ್ಪಿಲ್ಲ, ನಾವು ಮಾತಾಡಬೇಕು ಅಂತ ಹೇಳ್ತಾರೆ. ಎಸ್, ನಾನು ಕೂಡ ಅದೇ ರೀತಿ ತಪ್ಪಿಲ್ಲ ಅಂದಮೇಲೆ ಮಾತಾಡಲೇಬೇಕಲ್ವ. ಅವ್ರ ಹತ್ರ ನಾವು ಹೇಳಿಸ್ಕೊಂಡಿದ್ದೀವಿ, ನೀವು ಚಿಕ್ಕ ಯೂಟ್ಯೂಬರ್ಸ್ಗೆ ವಿಷಯ ಬೇಕು ಮಾತಾಡ್ತೀರಾ ಅಂತ. ಎಸ್, ಚಿಕ್ಕ ಯೂಟ್ಯೂಬರ್ಸ್ ನಾವು ವಿಷಯ ಬೇಕಲ್ವ, ಅದಕ್ಕೆ ಈ ವಿಷಯನ ನಾನು ಕಂಟಿನ್ಯೂ ಆಗಿ ಎಳಿತಾನೆ ಇರ್ತೇನೆ. ಅವ್ರು ಸಾರಿ ಕೇಳೋ ತನಕನೂ ಮಾತಾಡ್ತಾನೆ ಇರ್ತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆ ನಾನು ಊರಿಗೆ ತೊಗೊಂಡು ಹೋಗೋಕ್ಕೆ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಯಾಕೆ ಇವತ್ತು ಸ್ವಲ್ಪ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ಅಂದರೆ ಆಮೇಲೆ ಅರ್ಜೆಂಟ್ ಆಗಿಬಿಡುತ್ತೆ, ನಾಳೆ ಒಂದೇ ದಿನ ಇರೋದು ಆ ಊರಿಗೆ ಹೋಗೋಕ್ಕೆ. ಆಮೇಲೆ ನನ್ನ ಮಗ ಮಲಗ್ದಾಗಲೇ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ಮತ್ತು ಆಲ್ಮೋಸ್ಟ್ ನನ್ನ ಮಗನ ಬಟ್ಟೆಗಳು ತುಂಬ ವೈಟ್ ಇರೋದೇ ಜಾಸ್ತಿ. ಊರಲ್ಲಿ ಬೇರೆ ತುಂಬ ಮಳೆ ಅಂತಾರೆ ಅಲ್ಲ, ಊರಲ್ಲಿ ತುಂಬ ಮಳೆನೇ. ಆದ್ರೂ ಪರವಾಗಿಲ್ಲ, ಫಂಕ್ಷನ್ ಇದೆ, ಒಂದು ಸೀಮಂತ ಇದೆ, ಹಾಗೆ ಒಂದು ಪೂಜೆನೂ ಕೂಡ ಇದೆ. ಶ್ರಾವಣ ಅಲ್ವಾ, ಶ್ರಾವಣ ನಮ್ಮ ಕಡೆ ಶ್ರಾವಣ ಒಪ್ಸೋದು ಅಂತ ಹೇಳ್ತಾರೆ. ಸ್ಯಾಟರ್ಡೆ ಶ್ರಾವಣ ಪೂಜೆ ಮುಗಿಸ್ಕೊಂಡು ಸಂಡೇ ಒಂದು ಸೀಮಂತ ಇದೆ. ಬೇರೆ ಯಾರೂ ಅಲ್ಲ, ನಮ್ಮ ಅಣ್ಣನ ಹೆಂಡತಿ ಅತ್ತಿಗೆದೇ ಸೀಮಂತ. ನೋಡಿ ನಮ್ಮ ಪುಟಾಣಿ, ನಮ್ಮ ಕೃಷಿಕ್ದು ಜುಬ್ಬ ಇದು. ಇದು ಇನ್ನೂ ಹಾಕಿಲ್ಲ, ಲೂಸ್ ಆಗೋದು ಮೊದಲೆಲ್ಲ. ಇವಾಗ ನೋಡೋಣ ಈ ಸರಿ ಹಾಕೋಣ ಅಂತ ತೊಗೊಂಡಿದ್ದೀನಿ. ಇಷ್ಟನ್ನು ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ, ಇವಾಗ ಬೇರೆ ತುಂಬ ಮಳೆ, ಒಂದು ಅರ್ಧದಷ್ಟು ಬಟ್ಟೆ ಒಗ್ದಾಕ್ಬಿಟ್ಟಿದ್ದೀನಿ ಡೈಲಿ ಹಾಕೋದು. ಅದನ್ನೆಲ್ಲ ಆಮೇಲೆ ಪ್ಯಾಕ್ ಮಾಡ್ಕೊಳ್ಳೋಣ. ಇರೋದನ್ನು ಸ್ವಲ್ಪ ಆದರೂ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಆ ಬಟ್ಟೆನೆಲ್ಲ ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಇದು ಸೀಮಂತಕ್ಕೆ ಉಡೋಕ್ಕಂತ ತೊಗೊಂಡಿರೋ ಸ್ಯಾರಿ ಇದು. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬ್ಲೌಸ್ ಪೀಸ್, ಇದು ಪೀಸನ್ನು ತೊಗೊಂಡು ನಾವು ಹೊಲಿಸಿರೋದು. ಆ ಕೈ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದನ್ನು ಕೂಡ ನಾನು ಸ್ಯಾರಿ ಉಟ್ಕೊಂಡು ಒಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ವೀಡಿಯೋ ಮಾಡಿಲ್ಲ ಅಂದ್ರೂ ಒಂದು ಪೋಸ್ಟ್ ಆದರೂ ಹಾಕ್ತೀನಿ. ಯಾಕಂದರೆ ಊರಲ್ಲಿ ನೆಟ್ವರ್ಕ್ ಇರಲ್ಲ, ನೆಟ್ವರ್ಕ್ ಇದ್ರೂ ಕೂಡ ತುಂಬ ಮಳೆ ಅಲ್ವಾ. ನಮ್ಮ ಕಡೆಯೆಲ್ಲ ನೆಟ್ವರ್ಕ್ ಇಲ್ಲ ಅಂದರೆ ಟೆರೆಸ್ ಮೇಲೋ ಇನ್ನೆಲ್ಲೋ ಹೋಗಿ ವೀಡಿಯೋ ಅಪ್ಲೋಡ್ ಮಾಡೋದು, ನೆಟ್ವರ್ಕ್ನೇ ಹುಡುಕಬೇಕಾಗುತ್ತೆ, ಅಷ್ಟು ಹಳ್ಳಿ ನಮ್ಮದು. ಆಮೇಲಾದರೂ ನಾನು ವೀಡಿಯೋ ಮಾಡಿಟ್ಕೊಂಡು ನಿಮಗೆ ಸ್ಯಾರಿನ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಕಾಣುತ್ತೆ ಅನ್ನೋಕ್ಕಿಂತ ಬ್ಲೌಸು ತುಂಬ ಚೆನ್ನಾಗಿದೆ. ಬ್ಲೌಸ್ ಪೀಸ್ ಇದು, ನೀವು ಕೂಡ ಸರ್ಚ್ ಮಾಡಿ ಬೇಕಾದರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಬ್ಲೌಸ್ ಪೀಸ್ಗೆ ಡಿಸೈನ್ ಇರುತ್ತೆ, ಕೈಗೆ ಗ್ರ್ಯಾಂಡ್ ಡಿಸೈನ್ ಬರುತ್ತೆ. 210 250ಗೆಲ್ಲ ಸಿಗುತ್ತೆ ಬ್ಲೌಸ್ ಪೀಸು, ತುಂಬ ಚೆನ್ನಾಗಿರುತ್ತೆ. ವರ್ಕ್ ಮಾಡಿಸ್ಬೇಕು ಅಂತ ಇಲ್ಲ. ಹಾಗೆ ನನ್ನ ಬಟ್ಟೆನೂ ತೊಗೋತಾ ಇದ್ದೀನಿ. ಇದರಲ್ಲಿ ನಂದು ಮತ್ತು ಪಾಪುದು ಅಷ್ಟೇ ತೊಗೋತಾ ಇದ್ದೀನಿ ನಾನು. ಮತ್ತು ಇನ್ನೂ ಒಂದು ಬ್ಯಾಗ್ ಪ್ಯಾಕ್ ಮಾಡಬೇಕು ನಮ್ಮ ಮನೆಯವ್ರದ್ದು. ಮತ್ತು ಇದು ಫಂಕ್ಷನ್ ಟೈಮ್ 2 ದಿನಕ್ಕೆ ನಾನು ಈ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಮೂರನೇ ದಿನಕ್ಕೆ ನಾನು ನಮ್ಮ ಅಮ್ಮನ ಮನೆಗೆ ಮತ್ತೆ ಹೋಗಬೇಕು. ಫಸ್ಟು ಇವಾಗ ಹೋಗ್ತಾ ಇರೋದು ನಮ್ಮ ಮನೆಗೆ, ಗಂಡನ ಮನೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಗೆ ಅಂತ ಈ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಟವಲ್ ಕೂಡ ತೊಗೊಂಡೆ ಪಾಪುಗೆ ಮತ್ತು ನಮಗೆ ಅಂತ. ಇದಿಷ್ಟು ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಇನ್ನೊಂದು ವಿಷಯ ಅಂದರೆ, ಕೆಲವೊಬ್ಬರು ಹೇಳ್ತಾ ಇದ್ದೀರಾ ಅವ್ರ ವಿಷಯ ಬಿಟ್ಟು ಬಿಡಿ, ಅವ್ರ ವಿಷಯ ನಿಮ್ಗೆ ಯಾಕೆ, ನಿಮಗೆ ವಿಷಯ ಇಲ್ಲ, ಕಂಟೆಂಟ್ ಇಲ್ಲ ಅಂತ. ಬಿಟ್ಟು ಬಿಟ್ಬಿಟ್ರೆ ಅವ್ರಿಗೆ ಬುದ್ಧಿ ಬರಲ್ಲ ಅಲ್ವಾ? ಸುಮ್ಮನೆ ಅವರು ತಪ್ಪು ಮಾಡಿದವರೇ ಹೆಂಗೆ ಮೆರಿತಾ ಇದ್ದಾರೆ ಅಂದರೆ, ಇವಾಗ ನೋಡಿದ್ರೆ ಮಾತಾಡಿದವರು ಸೆಂಟ್ರಲ್ ಬಂದವರೇ ತಪ್ಪು ಮಾಡಿದವರು ಅನ್ನೋ ರೀತಿ ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ಟಾಪಿಕ್ನ ಬಿಡಬಾರ್ದು. ಒಂದು ವಿಷಯನ ನಾವು ಆಪೋಸಿಟ್ ಮಾತಾಡಿದ ಮೇಲೆ ಅದಕ್ಕೆ ಒಂದು ಎಂಡಿಂಗ್ ಅಂತ ಕೊಡಬೇಕಲ್ವ, ಅಲ್ಲಿ ತನಕನೂ ವಿಷಯ ಮಾತಾಡ್ತಾನೆ ಇರಬೇಕು. ಹಾಗೆ ಯಾರ್ಯಾರು ಹೊಸ ಹೊಸ ಯೂಟ್ಯೂಬರ್ಸ್ ಇವ್ರ ಬಗ್ಗೆ ಫಸ್ಟ್ ಟೈಮೇ ವೀಡಿಯೋಸ್ ಮಾಡಿದ್ದೀರಾ, ಪ್ಲೀಸ್ ಬಿಡೋಕ್ಕೆ ಹೋಗಬೇಡಿ, ಕಂಟಿನ್ಯೂ ಮಾಡಿ. ಹೆಂಗೂ ನಿಮಗೆ ಒಂದು ಹೆಸರು ಬಂದಿದೆ ಅಲ್ವಾ, ಏನಂತ ಅವ್ರ ವಿಷಯ ತೊಗೊಂಡು ನೀವು ಇದು ಮಾಡ್ತಾ ಇದ್ದೀರಾ, ವಿಷಯ ಇಲ್ಲ ನಿಮಗೆ ಅಂತ ಹೆಸರು ಬಂದಾಗಿದೆ ಅಲ್ವಾ, ಮತ್ತು ಯಾಕೆ ಬಿಡ್ತೀರಾ? ಇದಕ್ಕೆ ಒಂದು ನ್ಯಾಯ ಸಿಗಬೇಕು ಅಲ್ವಾ, ಅವರು ಸಾರಿ ಕೇಳಬೇಕು, ನಾವೆಲ್ಲ ಅದನ್ನು ನೋಡಬೇಕು. ಹೆಂಗಾಗ್ಬಿಟ್ಟಿದೆ ಅಂದರೆ ತಪ್ಪು ಮಾಡಿದವರನ್ನೇ ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹಾಗೆ ನಾನು ಮುಖಕ್ಕೆ ಸ್ವಲ್ಪ ಸ್ಕಿನ್ ಕೇರ್ನ ಎಲ್ಲ ತೊಗೋತಾ ಇದ್ದೀನಿ. ಹೌದು, ಇಷ್ಟೊಂದು ಮೇಕಪ್ ಮಾಡ್ಕೊಳಕ್ಕ ಅಂತ ಅಂದ್ಕೋಬೇಡಿ, ಇಲ್ಲ, ನನಗೆ ತುಂಬಾ ಪಿಂಪಲ್ ಆಗಿತ್ತು. ನಾನು ಸೈಡಲ್ಲಿ ವೀಡಿಯೋನ ತೋರಿಸ್ತೀನಿ. ನನ್ನ ಮುಖ ಹೇಗಿತ್ತು ಅಂದರೆ ತುಂಬ ಪಿಂಪಲ್ಗಳಾಗಿತ್ತು. ಆವಾಗೆಲ್ಲ ನಾನು ಯಾವ್ಯಾವ ಕ್ರೀಮ್ ಬಳಸಿದೆ, ಹೇಗೆ ಕಡಿಮೆ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ನೀವು ಹಳೆ ವೀಡಿಯೋನು ಕೂಡ ಚೆಕ್ ಮಾಡ್ಬೋದು. ನನ್ನ ಮುಖ ನೋಡಿದ್ರೆ ನೀವಾ ಅಂತ ಕೇಳ್ತೀರಾ. ನೋಡಿ, ಇದು ನಾನು ಒಂದು ಲಿಪ್ಸ್ಟಿಕ್ನ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ. ಜುಡಿಯೋದು ತುಂಬ ಲುಕ್ಕಾಗಿ ಕಾಣಿಸುತ್ತೆ, ಹೈ ಶೈನ್ ಗ್ಲೋಸ್ ಅಂತ, ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ತೋರಿಸ್ದೆ. ನೆಕ್ಸ್ಟ್ ನಾನು ಒಂದು ಲೈನರ್, ಲಿಪ್ ಲೈನರ್ ಇದು. ಇದೆಲ್ಲ ನಾನು ಬಳಸೋದು ರೇರು, ಯಾವಾಗಾದರೂ ಫಂಕ್ಷನ್ ಆದರೆ ತೊಗೋತೀನಿ. ಹಾಗೆ ಫಂಕ್ಷನಲ್ಲಿ ಟೈಮ್ ಇಲ್ಲ ಅಂತ ಹಾಗೆ ಒಂದು ಪೌಡ್ರು ಹಾಗೆ ಫೌಂಡೇಶನ್ ಹಚ್ಕೊಂಡು ನಿಂತ್ಕೊಂಡ್ಬಿಡೋದು. ಈ ಸರಿ ತೊಗೊಂಡಿದ್ದೀನಿ, ಅಮ್ಮನ ಮನೆ ಫಂಕ್ಷನ್ ಅಲ್ವಾ, ಆರಾಮಾಗಿ ರೆಡಿ ಆಗೋಕ್ಕೆ ಟೈಮ್ ಇರುತ್ತೆ ಅನ್ನೋಕ್ಕೋಸ್ಕರ ತೊಗೊಂಡಿದ್ದೀನಿ. ಒಂದು ಲೈನರ್, ಒಂದು ಫೌಂಡೇಶನ್ ಒಂದು. ಇದು ಪಿಟ್ಮಿ ಮೆಬಲಿನ್ ಅವ್ರದ್ದು, ತುಂಬ ಚೆನ್ನಾಗಿದೆ.
ನಮ್ಮಂಥ ಮೀಡಿಯಮ್ ಆಗಿ ವೈಟ್ ಇರ್ತಾರಲ್ಲ ಅವರಿಗೆ ಇದು ಸೆಟ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಯಾವಾಗಲೂ ಇದನ್ನೇ ಬಳಸೋದು. ಫೌಂಡೇಶನ್ ಮಾರ್ಸ್ ಬ್ರ್ಯಾಂಡಿದು. ಇಷ್ಟನ್ನು ತೊಗೊಂಡು ನೋಡಿ, ನಾನು ಪಿಂಪಲ್ ಬಗ್ಗೆ ಹೇಳಿದ್ನಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಪಿಂಪಲ್ ಯಾರಿಗೆ ಜಾಸ್ತಿ ಇದೆಯೋ, ಪಿಂಪಲ್ ಕಲೆಗಳು ಹೋಗ್ತಾ ಇಲ್ಲ, ಪಿಂಪಲ್ ಪದೇ ಪದೇ ಏಳ್ತಾ ಇದೆ ಅಂದರೆ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲ ಸ್ಕಿನ್ನವ್ರಿಗೂ ಕೂಡ ಇದು ಸೆಟ್ ಆಗುತ್ತೆ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನನಗೆ ಬಾಣಂತಿ ಟೈಮಲ್ಲಿ, ಪ್ರೆಗ್ನೆನ್ಸಿಲಿ ಏನೂ ಇರಲಿಲ್ಲ, ಬಾಣಂತಿ ಟೈಮಲ್ಲಿ ತುಂಬ ಪಿಂಪಲ್ ಆಗಿತ್ತು. ಆವಾಗ ನಾನು ಇದನ್ನೇ ಫಸ್ಟೆಲ್ಲ ಹೋಮ್ ರೆಮಿಡಿ ಮಾಡ್ತಿದ್ದೆ. ಹೋಮ್ ರೆಮಿಡಿ ಮಾಡಿ ಕಲೆ ಮಾತ್ರ ಉಳ್ಕೊಂಡಿತ್ತು. ಆವಾಗ ಇದೆಲ್ಲ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಮೊದಲು ಯಾವುದೇ ರೀತಿ ಸನ್ಸ್ಕ್ರೀನ್ ಆಗಲಿ ಏನೂ ಯೂಸ್ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ಒಂದೊಂದೇ ಒಂದೊಂದೇ ಯೂಸ್ ಮಾಡ್ತಾ ನನ್ನ ಮುಖ ಇವಾಗ ಈ ಮಟ್ಟಕ್ಕೆ ಬಂದು ನಿಂತಿದೆ. ಹಳೆ ವಿಡಿಯೋ ಒಂದು ನನ್ನ ಸೈಡಲ್ಲಿ ತೋರಿಸ್ತೀನಿ ಯಾವ ರೀತಿ ಇತ್ತು, ನನ್ನ ಮುಖದಲ್ಲಿ ಎಷ್ಟು ಪಿಂಪಲ್ ಇತ್ತು ಅಂತ. ಅದಕ್ಕೆ ನಾನು ಸಿಕ್ಕಾಪಟ್ಟೆ ಹೋಮ್ ರೆಮಿಡಿ ಮಾಡಿದ್ದೀನಿ. ಹೋಮ್ ರೆಮಿಡಿಯಿಂದನೇ ನನಗೆ ಕಡಿಮೆ ಆಗಿರೋದು. ಅದಾದ ಮೇಲೆ ನಾನು ಹೋಮ್ ರೆಮಿಡಿ ಎಲ್ಲ ಮುಗಿಸ್ಕೊಂಡು ಸನ್ಸ್ಕ್ರೀನ್ ತೊಗೊಂಡೆ, ಮಾಯ್ಶ್ಚರೈಸರ್ ತೊಗೊಂಡೆ, ಆಮೇಲೆ ಒಂದು ಅಜಿಡರ್ಮಾ ಅಂತ ನೋಡಿದ್ರಲ್ಲ ಅದನ್ನು ಕೂಡ ತೊಗೊಂಡು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಇವೆಲ್ಲ ಕರೆಕ್ಟಾಗಿ skincare routine ಮಾಡ್ತಾ ಇರೋದ್ರಿಂದ ನನಗೆ ಇವಾಗ ಪಿಂಪಲ್ ಸ್ವಲ್ಪ ಅವಾಯ್ಡ್ ಆಗಿದೆ. ನೋಡಿ, ಇದು ಪೌಡರ್, ಇದು ತುಂಬಾ ಚೆನ್ನಾಗಿದೆ, ಮಾರ್ಸ್ ಬ್ರ್ಯಾಂಡ್ ಇದು. ನೀವು ಬೇಕಾದರೆ ತೊಗೋಬೋದು. ಮೀಡಿಯಮ್ ಆಗಿ ವೈಟ್ ಇದ್ದವ್ರಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಮೇಕಪ್ ಮಾಡಿದ ಥರ ಕಾಣಿಸಲ್ಲ ನೋಡಿ ಇಷ್ಟನ್ನು. ಇವಾಗ ಬ್ರಷ್ಷು, ನಮ್ಮ ಪಾಪದ ಬ್ರಷ್ ಇದು, ಪುಟಾಣಿದು ಒಂದು, ಅದಿಲ್ಲ ಅಂದರೆ ಕೇಳ್ತಾನೆ, ಇದ್ದಾಗ ಹಲ್ಲೆ ಉಜ್ಜಲ್ಲ ಅದರಲ್ಲಿ. ಹಾಗೆ ನನಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಸೇರಿ ತೊಗೊಂಡಿದ್ದೀನಿ. ಹಾಗೆ ಪಾಪುಗೆ ಹಿಮಾಲಯ ಪೌಡರು, ಆಮೇಲೆ ಎಥಿಗ್ಲೋ ಅಂತ ಇದನ್ನು ನೀವು ಮುಖಕ್ಕೆ ಈ ಫೇಸ್ ವಾಶ್ನ ಯೂಸ್ ಮಾಡೋದ್ರಿಂದ ವೈಟ್ ಆಗುತ್ತೆ ಸ್ಕಿನ್ನು. ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ ನಾನು, ಒಂದು 3 ತಿಂಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂಥರ ವೈಟ್ ಪರ್ಮನೆಂಟ್ ವೈಟ್ ಅಂತ ನಾನು ಹೇಳಲ್ಲ, ಒಟ್ಟಾರೆ ಸ್ಕಿನ್ ಗ್ಲೋ ಆಗ್ತಾ ಬರುತ್ತೆ ಎಥಿಗ್ಲೋ ಅಂತ. ಬೇಕಾದರೆ ನೀವು ಕೂಡ ಪರ್ಚೇಸ್ ಮಾಡಿ. ಇದಿಷ್ಟು skin care, dot key moisturiser, ಅಜಿಡರ್ಮಾ, ಇದು ಸ್ಕಿನ್ಗೆ ಪಿಂಪಲ್ ಮಾರ್ಕ್ಸ್ ಹೋಗೋಕ್ಕೆ ಒಂದು ಸನ್ಸ್ಕ್ರೀನ್, ಹಾಗೆ ಫೇಸ್ ವಾಶ್ನ ನಾನು ಇಷ್ಟು ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದು. ಮೊದಲೆಲ್ಲ ನಾನು ಜಾಸ್ತಿ ಕೆಮಿಕಲ್ ಇರೋದು ಯೂಸ್ ಮಾಡ್ತಾನೇ ಇರಲಿಲ್ಲ. ಕೆಮಿಕಲ್ ಇರೋದು ಅನ್ನೋಕ್ಕಿಂತ ಯಾವ ಕ್ರೀಮ್ನೂ ಯೂಸ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ನನಗೆ ಪಿಂಪಲ್ಲು ಮಂತ್ಲಿ ಮಂತ್ಲಿ ಪೀರಿಯಡ್ ಟೈಮಲ್ಲಿ ಏನಿಲ್ಲ ಅಂದರೂ ಕೆನ್ನೆ ಮೇಲೆ ಒಂದು ಕೆನ್ನೆಗೆ 3, ಒಂದು ಕೆನ್ನೆಗೆ 2 ಈ ರೀತಿ ಪಿಂಪಲ್ ಆಗೋದು. ಅದು ಕಡಿಮೆ ಆಗೋ ತನಕ ತುಂಬ ಟೈಮ್ ಹಿಡಿಯೋದು. ಅದಕ್ಕೋಸ್ಕರ ನಾನು ಯಾವ ಕ್ರೀಮ್ನೂ ಬಳಸ್ತಾ ಇರಲಿಲ್ಲ. ಒಂದು ಕರೆಕ್ಟಾಗಿ ಒಂದು ಮಂತ್, 1.5 ತಿಂಗಳು ನಾನು ಹೋಮ್ ರೆಮಿಡಿನ ಯೂಸ್ ಮಾಡಿದೆ. ಅದು ಯಾವುದು ಅಂತ ಬೇಕಾದರೆ ನಾನು ಪಿಂಪಲ್ 7 ಡೇಸ್ ಚಾಲೆಂಜಲ್ಲಿ ತೋರಿಸಿದ್ದೀನಿ, ನನ್ನ ವಿಡಿಯೋದಲ್ಲಿ ಇದೆ, ನನ್ನ ಚಾನಲಲ್ಲಿ. 7 ದಿನ ಪಿಂಪಲ್ ಚಾಲೆಂಜ್ ಹೋಗುತ್ತೋ ಇಲ್ವೋ ಅಂತ ನಾನೊಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಪಿಂಪಲ್ ಕ್ಲಿಯರ್ ಆಯಿತೋ ಇಲ್ವೋ ಅಂತ, ಅಲ್ಲಿ ನೀವು ನೋಡ್ಬೋದು. ಹಾಗೆ ನಾನು ಲಿಪ್ಸ್ಟಿಕ್ ತೋರಿಸಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ.
ಇದು ನನಗೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಬೇಕಾದರೆ ನಿಮ್ಮ ಲಿಂಕ್ ಬೇಕಾದರೆ ಕೊಡ್ತೀನಿ. ಹಾಗೆ ನಂದು ಮೂಗುತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ, ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮೈಕ್ ಹಾಕ್ಕೊಂಡು ಮಾತಾಡ್ತಾ ಇದ್ದೀನಿ, ಎಷ್ಟೋ ಜನ ಕೇಳಿಸ್ತಾ ಇಲ್ಲ ಅಂತ ಇದ್ದೀರಾ. ಕೇಳಿಸ್ತಾ ಇಲ್ವೋ, ನಾನು ಪಾಪು ಮಲಗಿಸ್ಕೊಂಡು ಮಾತಾಡ್ತೀನಲ್ಲ, ಸ್ವಲ್ಪ ಚಿಕ್ಕದಾಗೆ ಮಾತಾಡ್ತೀನಿ ಅನಿಸುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಂಡಿದ್ದೆ. ಆವಾಗ ಆವಾಗ ಸ್ವಲ್ಪ ಮೇಕಪ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಲುಕ್ ಇರಲ್ಲ. ಅದಕ್ಕೋಸ್ಕರ ಇವಾಗ ನಾನು ಫಂಕ್ಷನ್ಗೆ ಅಂತ ತೊಗೊಂಡಿರೋದು. ರೆಗ್ಯುಲರಾಗಿ ಅಪ್ಲೈ ಮಾಡಲ್ಲ, ಎಲ್ಲಾದರೂ ಹೋಗಬೇಕು ಅಂದರೆ ಎಲ್ಲ ಅಪ್ಲೈ ಮಾಡ್ತೀನಿ. ಇನ್ನೂ ಲಿಪ್ಸ್ಟಿಕ್ಗಳಿದೆ, ಬಟ್ ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕಾಣುತ್ತಲ್ವ? ಹಾಗೆ ಇದರ ಲಿಂಕ್ ಇಲ್ಲ, ಇದು ಶಾಪಲ್ಲಿ ತೊಗೊಂಡಿರೋದು. ಬೇಕಾದರೆ ಇದರ ಶೇಡ್ ಬಂದುಬಿಟ್ಟು ಬೆರ್ರಿ P03 ಅಂತ ಎಲ್ಲ ಹೋಗಿದೆ ಅನ್ಕೋ, ರೋಸ್ ಬೆರ್ರಿ ಅಂತ ಇದೆ. Lip gloss rose berry P03 ಅಂತ ಇದೆ. ಬೇಕಾದರೆ ನೀವು ತೊಗೋಬೋದು ನೋಡಿ. ಇಷ್ಟ ಆದರೆ ಕೇಳಿ, ನಾನು ಇದರ ಡೀಟೇಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಇಲ್ಲ ಲಿಂಕ್ ಕಮೆಂಟಲ್ಲಿ ಹಾಕ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಹಾಕೋಕ್ಕೆ ಇದು ಲಿಂಕೇ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರ. ಅದೇ ಆವಾಗಲೇ ಹೇಳಿದ್ನಲ್ಲ, ಹೆಣ್ಣಿಗೆ ಹೆಣ್ಣೇ ಶತ್ರು. ಅದು ಒಂಥರ ಯೂಟ್ಯೂಬಲ್ಲಿ ನಿಜ ಆಗಿಬಿಟ್ಟಿದೆ. ಯಾಕಂದರೆ ಎಷ್ಟೋ ಜನ ಕೇಳ್ತಾ ಇದ್ದೀರ, ನಿಮ್ಮ ವಿಷಯ ನೀವು ನೋಡ್ಕೊಳ್ಳಿ ಹಾಗೆ ಹೀಗೆ ಅಂತ. ಹೆಣ್ಣಿಗೆ ಹೆಣ್ಣೇ ಶತ್ರು ಅಂದರೆ ಒಂದು ಎಕ್ಸಾಂಪಲ್ಲು, ಸಾರಿ ಸೆಲ್ಲರು ಬೈಯರ್ಗೆ ಶತ್ರು, ಆ ಸೆಲ್ಲರ್ಗೆ ಯೂಟ್ಯೂಬರ್ಸ್ ಆಪೋಸಿಟ್ ಮಾತಾಡೋರೆಲ್ಲ ಶತ್ರು. ಯಾಕಂದರೆ ಅವ್ರು ಮಾಡಿದ ತಪ್ಪು ಅವರಿಗೆ ಗೊತ್ತಾಗ್ಬಿಟ್ರೆ ಇಲ್ಲಿ ಯಾರು ಯಾರಿಗೂ ಶತ್ರು ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೋದು. ಬಟ್ ನೀವು ಯಾಕೆ ಇಷ್ಟು ಹಿಂದೆ ಬಿದ್ದಿದ್ದೀರಾ ಅಂತ ಕೇಳ್ಬೋದು. ಎಸ್, ಹಿಂದೆ ಬೀಳೋಕ್ಕೂ ಕಾರಣ ಏನಂದರೆ ಅವರಿಗೆ ಅದು ಗಿಲ್ಟ್ ಕಾಡಲ್ಲ, ನಾನು ಮಾಡಿರೋ ತಪ್ಪೇನು, ನಾನು ಎಷ್ಟು ವಲ್ಗರಾಗಿ ಮಾತಾಡಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ವಲ್ಲ. ನಾವೆಲ್ಲ ಸ್ವಲ್ಪ ಜನ ವೀಡಿಯೋಸ್ ಮಾಡಿದ್ವಿ. ವೀಡಿಯೋಸ್ ಮಾಡಿದ ಮೇಲೆ ಅವ್ರು ಸುಮ್ಮನಾಗಲಿಲ್ಲ. ಹೊಸ ಯೂಟ್ಯೂಬರ್ಸ್ಗೆಲ್ಲ ಕಂಟೆಂಟು ನನ್ನಿಂದ ಬೆಳೀತಿದ್ದಾರೆ ಅಂತ ಹೇಳ್ತಾರಲ್ಲ, ಎಸ್, ಈ ಮಾತು ಹೇಳಿಸ್ಕೊಂಡಿದ್ದಾಗಿದೆ ಅಲ್ವಾ? ಹಾಗಾದರೆ ಇದನ್ನು ಇಲ್ಲಿಗೆ ಬಿಡಬಾರ್ದು, ಏನಾದರೂ ಒಂದು ನ್ಯಾಯ ಆಗಬೇಕು. ಅದಕ್ಕೋಸ್ಕರ ಈ ವಿಷಯನ ಬಿಡದೇನೆ ಮಾತಾಡ್ತಾ ಇರೋದು ಅಷ್ಟೇ. ಹಾಗೆಯೇ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಯಾರಾದರೂ ಮೆಸೇಜ್ ಈ ರೀತಿ ಈ ವಿಷಯನ ಬಿಡಲ್ಲ ಹಾಗೆ ಹೀಗೆ ಅನ್ನೋಕ್ಕೆ ಹೋಗಬೇಡಿ. ಹಾಗೇನಾದರೂ ಅಂದರೆ ಮತ್ತೆ ಇನ್ನೊಂದು ವೀಡಿಯೋ ಮಾಡಾಕ್ಬಿಡ್ತೀನಿ ನಾನು. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.